ಇಲ್ಲಿ ಪುಕ್ಕಲ್ ಹಾವು ಹೊಡ್ದ್ ನೋಡ್ರಿ, ಕಾಲ್ ಹಾವು.
ಹೆಲ್ಪು ಮಾಡ್ತೀರಿ.
ಆ ಕಡೆ ಈ ಕಡೆ ಆಗ್ಲತ್ತ, ಬಟ್ ಕಂಟ್ರೋಲ್ ಮಾಡ್ಬೇಕು ಇಲ್ಲಿ, ಫೋಕಸ್ ಇರ್ಬೇಕು ಇಲ್ಲಿ.
ಹಾಂ, ಕಡಿ ಕಾಳಲ್ತ್ರ ಕಂಟ್ರೋಲ್ ಸೀದಾ.
ಸುಸ್ವಾಗತ ಸುಸ್ವಾಗತ ಮಾಡಿರೋ ಬಡಾಲಿ ಅಂತ ನಿಮ್ಮ Golden loki guys. ನಮ್ಮ ಊರು ನೋಡ್ರಿ ಇದು. ನಮ್ಮ ಸಬ್ಸ್ಕ್ರೈಬರ್ ಬಂದಿದ್ದಾರೆ ಇದು ನೋಡೋದು, ಬಟ್ ಇಲ್ಲ ವಿಡಿಯೋ ಯಾರು. ಇವಾಗ ಸ್ವಲ್ಪ ಸಿಟಿ ನಡೆದೇನ್ರಿ. ನಮ್ಮ ಅಮ್ಮರಿಗೆ ಆ ಜೀನಿ ಅಂತ ಅದ ಆ ಪ್ರಾಡಕ್ಟು, ಆ ಜೀನಿ ಸರಿಯಾಗಿ ನೋಡಿ ಅಡಲ್ಟ್ಗಳಿಗೆ ಲೈಕ್ 9 ಸಿರಿಧಾನ್ಯಗಳನ್ನ ಹಾಕಿ ಕೊಡ್ತಾರೆ ಅದು. ಅಂದ್ರೆ ಒಮ್ಮೆ ಇನ್ನ ಬಾಯಿಲಿಂದ ಅರ್ಧ ಮೆಲ್ದು ನುಗ್ಲಾ ಬರಲ್ರಿ. ಅದ್ರ ಸಂಬಂಧ ಆ ಪ್ರಾಡಕ್ಟ್ ತರಲಕ್ ನಡೆದೀನಿ ಈಗ. ಇಲ್ಲಿಂದ ಒಂದು 10-15 ಕಿಲೋಮೀಟರ್ ಅದ ರೀ. ಕಪ್ ಕೊಟ್ಟು ಕೂಡ್ಸ್ಕೊಡೋದು ಈಗ ನಾವು. ನೋಡ್ರಿ. ಹಾ, ಈ ಗಿಡಗಳು ಯಾಕೆ ಕಡ್ದಾರ ಅಂತಂದ್ರ ಕೋಣಂಗಿಗಳು ಹೊಂಟವ ಹೊಲದಾಗ, ಎಂತಾರ ಅದು ಬೆಳೆಗಳು ನಾಶ ಮಾಡ್ಲತ್ತ ಅಂತ ತಿಳ್ಕೊಂಡು ಇದು ಕಡದಾರ ಈ ಗಿಡಗಳೆಲ್ಲ. ಬಟ್ ಕಡಿವಾದ ಆಕ್ಚುಲಿ ಅವ್ರಿಗೆ ಕೇಳ್ದೆ ಯಾಕೆ ಕಡ್ಲತ್ತೀರಿ ಅಂತ. ಅವರು ಏನದಂದ್ರ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಲಿಂದ ಆರ್ಡರ್ ತಂದು ಕಡ್ದಾರಂತ್ರಿ. ನಮ್ಮ ಕ್ಲಾಸ್ಮೇಟ್ ಅಮರ್ ಟ್ರ್ಯಾಕ್ಟರ್ ಅದ ಇದು. ಅಣ್ಣ ನಿಮ್ಮ ಹೊಲ್ದಾಗೆ ಮಾಡ್ಲತ್ತೇನ್ರಿ? ಏನು ಕಬ್ಬು ಕಬ್ಬು ಮಾಡ್ಲತ್ತ ಇಲ್ಲ? ಟ್ರ್ಯಾಕ್ಟ್ರಿ ಯಾವಂತ ನೀವೇ ಫಿಟ್ ಮಾಡ್ಲತ್ತೀರಿ?
ಹೆಲ್ಪ್
ಹೆಲ್ಪಿಂಗ್ ನೇಚರ್ ಅದ ಏನದು?
ಅವ್ರದತ್ರ ಹೊಲ.
ಹೊಲ ಅವ್ರದ, ಬಟ್ ಟ್ರ್ಯಾಕ್ಟರ್ನಿಂದಲ್ಲ ದುಡ್ಡು ನೀ ತಗೋತಿ, ಅವ್ರು ತಗೋತಾರೆ.
ನಾ ತೋತೆ, ಬಟ್ ಹೆಲ್ಪ್ ಮಾಡ್ಬೇಕಿಲ್ಲ, ಇದನ್ನ ಹಿಡ್ದಿಲ್ಲ ಇಲ್ಲಿ.
ಹೆಲ್ಪ್ ಮಾಡ್ಬೇಕಲ್ಲ ಪಾಪ, ಎಲ್ಲ ಹೊಲ ಅವ್ರಿಗೆ ಬರ್ತಾನಲ್ಲ ಎಲ್ಲ.
ಹಾಂ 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 ಹಾಂ, ಜರ ಹೈರಾಣ ಐತೇನ್ರಿ.
ಹಾ.
ನಮ್ಮ ಕ್ಲಾಸ್ಮೇಟ್ ಅಮರ್ ಭಾಳ ಹಾರ್ಡ್ ವರ್ಕಿಂಗ್ ಪರ್ಸನಾಲಿಟಿ ಏನ್ರಿ. ನಾ ಸುಮ್ಮನೆ ನಡೀತಿದ್ದ ನಿಂತು ಮಾತಾಡ್ಸ್ಲತ್ತಿದ್ರಿ. ಅವ ಏನಂದನು ವಿಡಿಯೋ ಮಾಡಿಗಿನ ಅಂತ ನೋಡ್ರಿ. ನಂಗೆ ನೆನಪು ಹೆಂಗೆ ಕೊಡ್ತಾನೆ, ವಿಡಿಯೋ ಮಾಡೋದು ನೆನಪು ಕೊಡ್ತಾನೆ ರೀ ಅವ.
ಏ, ನೀನ್ ಪಾಗಲ್.
ನಮ್ಮ ಲಗ್ನ ಯಾವಾಗ ಮಾಡ್ಕೊಳತ್ತಿದಿ
ನಿಂದ ಆಗಿವಲ್ಲ ನಮ್ದು.
ಅಣ್ಣ ನಿಮ್ದು ರೀ?
ನಮ್ದಾಗ್ಯದೆಲ್ಲ ಮುಗೀತು.
ರಾಜು ಅವರು ನೇಗಿಲು ಹೊಡ್ಲಿದ್ದಾರ. ಇವ ನಮ್ಮ ನೇಗಿಲು ಹೊಡೆ ಕಲಿಸ್ತ್ರೆ ಒಂದೇ ಸಾಲು ಇಲ್ಲಿಂದಲ್ಲಿ ಕಲಿಸ್ತ್ರೆ ನೋಡಮ್, ಟ್ರೈ ಮಾಡಮ್. ಯಾಕಂದ್ರೆ ನಾ ಒಂದ್ಸಲ ಟ್ರೈ ಮಾಡಿಲ್ಲ. ಹಿಂಗೆ ಹಾರಂತ್ರಿ. ಹಿಂಗ ಹಿಡದು ಹೊಡಿ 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 ಅನ್ಬೇಕದು ಖಾಲಿ. ತೆಗ್ಗಿನಾಗೆ ಹೋಗ್ಬೇಕೇನ್ರಿ? ಬಿರ್ಸು ಒಳಗೆ ಬಿಡಂತ್ರಿ, ಹೊರಗೆ ಬಿಡಂತ್ರಿ.
ಈ ಕಡೆ ಬಿಡ್ರಿ, ಈಚೆ ಕಡೆ.
ಇವಾಗ ಹೊಡಿತೀರಿ ಅಲ್ಲೇ ಗಿಲೆ ಏನ್ರ ಅನ್ಬೇಕಾ?
ಹಾಂ,
ಚಪ್ಕ ಕೊಡ್ರಿ ಸುಮ್ಮನ.
ಸೀದಾ ತೆಗ್ಗಿನಾಗೆ ಹೋಗ್ಬೇಕು ನೋಡ್ರಿ.
ನಿಂದ್ರಿ.
ಹಾಂ, ಹೊಲ್ಲಡ್ರಿ.
ನಿಂದ್ರಿಸ್ಬೇಕ್ರಿ, ನಿಂದ್ರಿಸ್ಬೇಕು ಹಂಗಿದಕ್ಕೆ.
ನಿಂದಿರ್ಸದ ಹಾ ಅನ್ಬೇಕು ಅವಕ್ಕೆ ಎತ್ತುಗಳು.
ಆ ಅಮ್ಮ, ಬ್ರೇಕ್ ಇಲ್ಲ ಅದೇನಿದು? ಆ ಅಂದ್ರೆ ನಿಂದಿರ್ತದೆ
ಬಿರಕಿಲ್ಲ, ಇಲ್ಲಂದ್ರದ ಹಗ್ಗ ಹಿಡಿಬೇಕು, ನಿಂದಿರ್ತಾವ.
ಇದು. ಮತ್ತೊಂದು ಕೈಲಿ ಹಿಡಿಬೇಕು ಇಲ್ಲಿ.
ಅಲ್ಲಿ ಮ್ಯಾಲ ಹಿಡೀರಿ, ಮ್ಯಾಲ. ಇಲ್ಲಿ ಇಲ್ಲಿ. ಹಾಂ,
ಹಾ ರೈಟ್, ಹೋಲೆ
ಸೀದಾ ತೆಗ್ಗಿನಾಗೆ ಹೊಲ್ ಸೀದಾರ್. ಹಾಂ, ಹೊಲ್ಲಡ್ರಿ.
ಹೋಲೆ ಹೋಲೆ ಅನ್ಬೇಕು.
ಹಾಡ ಹಾಡ.
ನೋಡಿ ನೋಡಿ,
ಹ್ಞೂ, ಹೊಲ್ಲಡ್ರಿ ತೋಟೆ.
ಇದು ಭಾಳ ಬಿರಿದ ಸರ್ ಕೆಲಸ.
ಬಿರಿನೇ ಇರ್ತಾರ ಇದು.
ಈ ಕಡೆ ನಡೆ.
ನಡು ನಡು.
ನಡೆ.
ಸೀದಾ ಹೊಲ್ ತೆಗ್ಗಿ ಹೊಲ್ರಿ.
ಹಾಂ ರೀ, ತೆಗಿ.
ಆ ಕಡೆ ಈ ಕಡೆ ಅಲ್ಲಸ್ತ್ರ ಸೆಂಟರ್ ತಬಗ್ ಜರ ಅಷ್ಟೆ.
ಹೊಲೆ. ಹಾಂ ಹೊಲೆ.
ನೋಡು.
ಆ ಕಡೆ ಈ ಕಡೆ ಆಗಲ್ಲ, ಬಟ್ ಕಂಟ್ರೋಲ್ ಮಾಡ್ಬೇಕು ಇದು, ಫೋಕಸ್ ಇರ್ಬೇಕು ಇಲ್ಲಿ.
ಹಾಂ, ಆ ಕಡೆ ಈ ಕಡೆ ಅಲ್ತ್ರ ಕಂಟ್ರೋಲ್ ಸೀದಾ ತಬಗ್ ಜರ ಅಷ್ಟೆ.
ಹಾಂ, ಫೋಕಸ್ ಇಲ್ಲಿ ಇರ್ಬೇಕು ಇದು. ಪ್ರಾಕ್ಟೀಸ್ ಇದ್ರೆ ನಡೀತಾ, ಬಟ್ ಫಸ್ಟ್ ಟೈಮ್ ಅದಲ್ಲ ನಂದು ಇದು.
ಹ್ಞೂ.
ಇದಕ್ಕೆ ಏನಂತಾರ್ರಿ? ಕೊಪ್ರಿ ನೇಗಿಲ್ ಅಂತಾರೇನು?
ನೇಗಿಲ್ ಅಂತಾರೆ ಇದಕ್ಕೆ. ನಿಂಬಲ್ಲಿ ಇಲ್ಲೇನು ಹೊಲ ರೀ?
ಇಲ್ಲ, ಅದ ರೀ ಕರೆನೇ, ಇಂಥವೆಲ್ಲ ಮಾಡಲ್ಲ.
ಹ್ಞೂ.
ಇವ್ರಿ thank you so much. ನಮಗೆ ಕಲಸ್ರಿ ನೇಗಿಲ್ ಹೊಡ್ಯೋದು ಕಲ್ಸ್ರಿ. ಇವ್ರ ಹೆಸರು ಏನ್ರಿ ಹೆಸರು?
ಚೆಂಡು ಅದ ರೀ.
ಊಟ ಆಗ್ಯದ್ರಿ? ಟಫ್ ಇರ್ತರಿ, ಮ್ಯಾಗಿನ ಬಿಸಿಲು ಹೊಡಿತದ, ಕೆಳಗಿನ ಪಸನ ಬಿಡ್ತದ, ಬಾಯ್ದಾಗ ನೀರಿರಲ್ಲ. ಹೊಡಿದ್ ನೋಡ್ರಿ ಬಂಕ ದೊಡ್ಡ ಕಲ್ಲಿ ಕಾಲು ಬಂಕ ಇಲ್ಲಿ ಬಂಕ ಇದಕ್ಕೆ. ಆದ್ರ ಪಾಪ ಏನಂದಿಲ್ಲ ಅವ್ನಿಗೆ. Thank you Raj. ಎಲ್ಲ ಮಣ್ಣೆಲ್ಲ ಹತ್ತಿದ್ರಿ ಹಂಗೆ ಕಾಲಿಗೆ. ಸೊ ಒಳ ಶೂಸ್ ಗಲೀಜೈತ, ಮೊದಲಷ್ಟು ಗಲೀಜಾಗ್ಯಾವ, ಮಧ್ಯಷ್ಟು ಗಲೀಜೈತೆ. ಇದಕ್ಕೆ ಎಷ್ಟು ಎಣ್ಣೆ ಹಾಕ್ಸ್ರು ಕಮ್ಮಿ ಅದ. ನಮ್ಮ ಪ್ರಕಾಶ್ ಅವ್ರ ಹೊಲ ಅದ ನೋಡ್ರಿ ಇದು. ಹಾ ವಾ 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 ವಾ. ಇದು ಎಲ್ಲ ಅದ ರೀ ಅಂದ್ರೆ ಇಲ್ಲಿ ಇದು ನಮ್ಮ ಚಿಟಗುಪ್ಪ ತಾಲೂಕು ಆಗ್ಯದ ಈಗ. ಇಲ್ಲಿ ಇಲ್ಲೇ ಎಲ್ಲ ಆಫೀಸ್ಗಳು ಬೆಳವ. ಇಲ್ಲೇ ಅದ ರೋಡಿಗೆ ಬಾಜು ಅಲ್ಲಿ ಡಿಗ್ರಿ ಕಾಲೇಜ್ ಅದು. ಆ ಸಲಕ್ಕೆ ಉರಿಯದೇ ಉರ್ಲತ್ತ ನೀವು, ನಮ್ಮ ಹೊಲ ಹಂಗ ನಮ್ಮ ಹೊಲ ಹಿಂಗ ಅಂತ. ಏಟ್ ಬುಡ್ಡನ ಉರಿಯೋದೇ ಉರ್ಲತ್ತನ್ರಿ ಮನುಷ್ಯ. ಇವ್ನ ಕಾಲ್ ನೆಲ ಮೇಲೆ ನಿಂದ್ರಲ್ಲ ಹೊಂಟಿಲ್ಲ ಈ ಲೆಕ್ಕದ ಮೇಲೆ. ಇದು ಕುಸ್ಬಿ ಸೀಸಾ ಕ್ಯಾರಿ ಬ್ಯಾಗು ಇವೇ ಕಾಣ್ತೈತೆ. ನೀನ್ ತೋಲ ಬಂದೇನ್ರಿ ಇಲ್ಲಿ? ಹಾ ರೀ, ಹಿಂಗೆ ಅಡಲ್ಟ್ ಜೀನಿ ಕೊಡು ಸರ್.
ಎಸ್ ತಾನು ಬಟವನ್.
ಇವರು ಮನುಷ್ಯರು ಯಾರ ರೀ, ಅವರು ಬೈಕ್ ರೈಡ್ ಮಾಡ್ತಾರೆ
ಇಲ್ಲ ರೀ, ನಿಮ್ಮೊಟ್ಟು ಫೇಮಸ್ ಇಲ್ರಿ ಅಣ್ಣಾಜಿ ಇನ್ನ.
ಅಲ್ಲ ರೀ? ಫೇಮಸ್ ಮುಖ್ಯ ಅಲ್ರಿ, ಕೆಲಸ ಮಸ್ತ್ ಮಾಡ್ತೀರಿ.
ನಿಮ್ ಜೊತೆ ಇದ್ರೆ ಫೇಮಸ್ ಐತೆ.
ನಿಮ್ ಬೈಕ್ ಮನೆಗೆ ಹಚ್ಚ ಬಂದ್ರೇನ?
ಹಾ, ವಾಟರ್ ವಾಶ್ ಮಾಡಿ ಮನೆಗೆ ಹಚ್ಚಿನಿ ಗೊತ್ತೇ.
ಮನೆಗೆ ಹಚ್ಚ ಬಂದ್ರಿ.
ನಿನ್ನ ಅದ್ರ ಬರ್ಡೇ ಮಾಡಿದೆವು ನಮ್ ಬೈಕ್ದು.
ಲಾಸ್ಟ್ ರೈಡ್ ಎಲ್ಲಿ ಹೋಗಿರಿ?
ಲಾಸ್ಟ್ ರೈಡ್ ಮೊನ್ನೆ ಇದಕ್ ಹೋಗಿದ್ರಿ, ಒಂದ್ ಬಸಕಲನ್ಕ್ ಹೋಗಿದ್, ಒಂದ್ ಗುಡಿ ಹೋಗಿದ್ದೇವು ಅಷ್ಟೇ.
ಅಲ್ಲ, ಕೆ ಟ್ರಾವೆಲರ್ ಜೊತೆ ಹೋಗಿರಲ್ರಿ?
ಅದು ಶ್ರೀಶೈಲಂ.
ಹಾ,
ಶ್ರೀಶೈಲಂ.
ಇದು ಚುಪಾ ಚುಪ್ ಅಂತ ಅದ ರೀ ಇದು.
ಮೇಡಮ್ ಅದಂತ ಈಗ ಮತ್ತ.
ಪೂರ ಕಡಿ ಬರ್ತೇನ್ರಿ. ಗ್ಲುಕೋಸ್ ಅದ ರೀ ಇದು.
ನಿಮ್ಮದಿಲ್ರಿ ಅದು.
ಸತ್ತೋರಿ.
ಅವ್ರಿಗೆ
ಇದು ಸರಿಯಾಗದ್ರಿ ಹುಳಿ ಹುಳಿ.
ನಮ್ಗೆ ಆಕ್ಸಿಡೆಂಟ್ ಆಗ್ಯದ.
ಹೆಂಗ್ರಿ?
ಬಿದ್ದಿದೆ ನಂದಿನ.
ನಂಗೆ ಎಲ್ ಬಿ ಆಕ್ಸಿಡೆಂಟ್ ಆಯ್ತು ಅಂದ್ರೆ ಭಾಳ ಮುಷ್ಕಿಲ್ ಇರ್ತದ. ಸುಮ್ಮನೆ ಬಿದ್ದರಿ ಯಾರ ಬಡಕರ?
ಇಲ್ಲ, ನಾನೇ.
ಮಾಲ್ ಹೊಡಿದ್ರ?
ಏ ಇಲ್ರಿ.
ಇವ್ರಿ ನೀ ಎಷ್ಟು ಫಾಸ್ಟ್ ಇದ್ದೀವಿ ಸರ್ ಅದು ಕಡ್ಲಿಕ್ಕೆ? ಇಲ್ಲ, ಮದ್ವಿ ಫಾಸ್ಟ್ ಅದಿ ಮಷಿನ್. ಗೌಡ್ರಿ ಹೆಂಗ್ರಿ? ಇವ್ರಿ ಮೆತ್ ಮೆತ್ತೊಂದ್ ತಿಂತಾರಂತ ಅವ್ರ ಹಣಿ ಮಿಲೆಟ್ ಮಿಂಚಲತ್ತ ನೋಡ್ರಿ. ಶೈನಿಂಗ್ ಅಂದ್ರೆ ಹೆಲ್ತಿ ಹರ ಅಂತ ಅರ್ಥ. ಅವ್ರ ಬಿ ಹೆಲ್ತಿ ಹರ, ಇವ್ರ ಬಿ ಹೆಲ್ತಿ ಹರ. ನಮ್ದು ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ ಯೂಟ್ಯೂಬ್.
ಯೂಟ್ಯೂಬ್ ಅಣ್ಣ, ಇದು ಇನ್ಸ್ಟಾನ.
ಯೂಟ್ಯೂಬ್ನಾಗ ಮಾಡ್ರಿ.
ಆಯ್ತು ಮಾಡಿದೆ.
ಮಾಡಿ.
ಇರ್ತಾವ್ರಿ.
ಚಲೋ ಅಂದ್ರೆ ಲೈಕ್.
ಬೆಸ್ಟ್ ಅಂದ್ರ ಫ್ಯಾಮಿಲಿ ಫ್ರೆಂಡ್ಲಿ ಟೈಪ್ ಇರ್ತಾವ್ರಿ. ಹೆಲ್ಪು ಮಾಡ್ತೀವ್ರಿ, ಇನ್ಸ್ಪಿರೇಷನ್ ಆಗ್ತೈತಿ ಮುಂದೆಲ್ಲ.
Thank you so much. ಯಾಕೆ ಹಿಂಗೆ ಕಾಂಪ್ಲಿಮೆಂಟ್ ಕೊಟ್ರೆ ನಮಗೂ ಸ್ವಲ್ಪ ಇನ್ಸ್ಪೈರ್ ಆಗ್ತೀವ್ರಿ ಒಳ್ಳೆ ಒಳ್ಳೆ ಕಂಟೆಂಟ್ ಕೊಡಕ್ಕೆ. ಪುಕ್ಕಲ್ ಹಾವು ಹೊಡ್ದ್ ನೋಡ್ರಿ ಕಾಲ್ ಹಾವು ಏ ಏ ಇದ್ರ. ಅಣ್ಣವರು ಕುಂತಾರ ಕೈಲಿ. ಅಣ್ಣ ಎಲ್ಲಿ ಹೋಗಿರಿ?
ಚುಡ್ಪಕ್ ಸರ್, ಚುಡ್ಪಕ್.
ಯಾಕೆ ಎಣ್ಣೆ ಇದ್ರಿ ಗಾಡಿಗೆ?
ಸುಮ್ಮನೆ. ಹ್ಞೂ.
ಮಹೇಶ್ ನೀರಿನ ಬಾಟ್ಲಿ ಹೊಡೆಯಂಗ್ ಕಾಣಲ್ಲ, ರಾತ್ರಿ ಹೊಡೆಯಂಗ್ ಕಾಣತದ.
ಹಾ ರೀ.
ಇವಾಗ ಮನೆಗೆಲ್ಲ ವ್ಲಾಗ್ ಜೀನಿ ತಂದ್ಕೊಟಲ್ರಿ, ಮನೆಗೆಲ್ಲ ಮುಗಿಸ್ಕೊಂಡು ನಮ್ಮ ಶಿವಕುಮಾರ್ ಫೋನ್ ಹಚ್ಚುನು. ಫೋನ್ ಹಚ್ಚಿ ನೀ ಬರೋದ್ರ ಕಾರ್ಯ ನಡೆಯಲ್ಲ ಅಂತಂದನು. ಮತ್ತೆ ಅದಕ್ಕೆ ಗಾಡ್ಯಾಗ ಎಣ್ಣೆ ಇಲ್ದ್ರೂ ಹಾಕಿಸ್ಕೊಂಡಿದ್ದೇವ್ರಿ. ಕಾರ್ಯ ಸ್ಟಾರ್ಟ್ ಆಗ್ಲತ್ತರಿ, ಬೆಂಕಿಲತ್ತ ಹೊಂಟ್ರಲ್ಲ
ಹಾ, ಬೆಂಕಿಲತ್ತ.
ಎಲ್ಲರ ಕಾರ್ಯಗಳು ಲಿಮಿಟ್ ಮೇಲೆ ನಡದ್ರಿ ಕಾರ್ಯಗಳು ಈಗ.
ಇಲ್ಲಿ ಲಿಮಿಟ್ ಅಂದ್ರೆ ಈಗ ಪಬ್ಲಿಕ್ ಇಂತ ಪೊಲೀಸರೇ ಜಾಸ್ತಿ ಅದ.
ಹಾ, ಪಬ್ಲಿಕ್ಕಿಂತ ಜಾಸ್ತಿ ಪೊಲೀಸರೇ ಅದಾರ ಇಲ್ಲಿ. ಸೊ ಸೆಕ್ಯೂರಿಟಿ ಸಂಬಂಧ ಏನದ ಅಂತಂದ್ರ ಪೊಲೀಸರಿಗೆ ಹಾಕ್ಯಾರ, ಒಳ್ಳೇದೇ. ಕಾರ್ಯ ನಡೀತೀರಿ ಮೊದ್ಲಿನ ತರ ಇಲ್ರಿ ಈಗ. ಯಾಕಂದ್ರೆ ಸ್ವಲ್ಪ ಕ್ಲಾಶ್ ಆಗೈತ್ರಿ, ಸ್ವಲ್ಪ ಕ್ಲಾಶ್ ಆಗಿ ಸಂಬಂಧ ಕಾರ್ಯದಾಗ ಸ್ವಲ್ಪ ಏರುಪೇರು ಆಗ್ಯದ. ಕಾರ್ಯ ಸಂಬಂಧ ಎಲ್ಲ ಹೊಂಟ್ರ ನೋಡ್ರಿ ಈಗ.
ಗುಲ್ಬರ್ಗ ಹೊಂಟ್ರಂತವ್ರು ಸಪ್ರೇಟ್ ಕಾರ್ ತಗೊಂಡ್ರಂತವ್ರು.
ಎಲ್ಲರಂತ ನಾವ್ ಕರ್ಲಕ್ ಹೋಯ್ತೇವು.
ಬರ್ರಿ ಜಲ್ದಿ ಬರ್ರಿ. ಅವ್ರ ಕಾರ್ ಸ್ವಂತ ಕಾರ್.
ಇವಾಗ ಬಂದಿದ ಯಾರೋ ಬೆಂಕಿಲತ ಅವರು. ನಾ ಬೆಂಕಿಲತ ಅವ್ರ ಬಿಗ್ ಫ್ಯಾನ್ ಇದ್ದೇನ್ರಿ ಅವರು.
ಇಲ್ಲ, ಗುಲ್ಬರ್ಗ ಹೊಂಟ್ರಂತವ್ರು.
ಅವ್ರು ಗುಲ್ಬರ್ಗ ಬೇಡ ಅವ್ರು ಯಾರು ರಾಜಸ್ವಾಮಿ ಅವರು.
ರಾಜಸ್ಥಾನ ಮಾಡಿ ಮಾಡಿ ಬಾ ಇಲ್ಲಿ ಕುಂತಾರ.
ಎಲ್ಲರ ಕೈ ಮುಟ್ಬೇಡ, ಕೈಗೆ ಇಲ್ಲಿ ಫಿಟ್ಸ್ ಆಗಿದಾರೆ,
ನೀನು ಅವು ನೀನು ನನಗೆ
ಟಚ್ ಮಾಡ್ಲಕ್ ಹೋಗ್ಬೇಡ.
ವೈಜ ಹಳಿಗೆ
ಶಿವು ಕಾರ್ಯದ ಬಗ್ಗೆ ಒಂದೆರಡು ಮಾತು ಶಿವು ಏನ್ರ?
ಜರ ಈಗ ಅನ್ಸಿಕೆ ಹೇಳ ಅಂತ ಹೇಳ್ರಿ ಏನ್ರ.
ನಾ ಹೇಗೆ ಮುಟ್ಬೇಡ ಅಂತಾನ.
ಮುಟ್ಬೇಡ ಮತ್ತ ಅವನ್ ಯಾಕೆ ಮುಡ್ತೀನಿ?
ಶಿವು ಕಾರ್ಯದ ಬಗ್ಗೆ ಒಂದ್ ಪ್ರೀತಿಯ
ನೀ
ಅವನ್ ಯಾಕೆ ಮುಡ್ತಾಳೆ? ಅವನ್ ಯಾಕೆ ಮುಡ್ತಿಗೆ?
ಶಿವು ಪಾಪ.
ಜರ ಗಂಟಲು ಇದಾಗ್ಯದ, ನೆಗಡಿ ಬಂದ.
ಬೆಂಕಿ ಲತ್ತದ ಏನ್ರ ಹೇಳ ಅಂತ ಹೇಳ್ರಿ ಜರ ಅನಿಸಿಕೆ.
ಸ್ವಲ್ಪ ವಿಕ್ಸ್ ಹಾಕೊಂಡು ಅವ್ರು ಬರ್ತಾರೆ ಆಮೇಲೆ ಫೀಲ್ಡಿಗೆ. ಬೆಂಕಿಲತ ಅವ್ರು ಸ್ವಲ್ಪ ಮಂದಿ ವೇಟಿಂಗ್ ಅದ ರೀ. ಬೆಂಕಿಲತ ಕ್ರೋಸರ್ದಾಗ ಹರ ಅಂತಾರ. ಮತ್ ನಾವು ಬೆಂಕಿಲತ big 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 fan ಇದ್ದರಿ.
fan
ಅವ್ರ ಮನ್ಯಾಗ ಕುಬ್ಸ ಕಾರ್ಯಕ್ರಮ ಇದ್ರ ಕರೀದಾರ ನನಗೆ ಅವ್ರು. ಒಳ್ಳೆ ಫ್ರೆಂಡ್ಸ್. ಈಗ ನಮ್ ಸಬ್ಸ್ಕ್ರೈಬರ್ ನೋಡ್ರಿ ಅವ್ರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಿ. ಬಾಲ್ಯ ಬಾ ಬಾಲ್ಯ, ಹೋಗೋ ನೀನ್ ನೋವು ಅಲ್ತಾರ ಅವನು. ಬಾಲ್ಯ ಹೆಂಗ್ ಬಾ ಅಂದ್ರೆ ಹೋಗೋ ನೀನ್ ನೋವು ಅಲ್ತಾರ್ರಿ ಬಾಲ್ಯ. ಗೌಡ್ರಿಕ ಇದು ಕಾರ್ಯ ಸಂಬಂಧ ಇಲ್ಲೊಂದು ಆರ್ಕೆಸ್ಟ್ರಾ ತಂದರ್ರಿ, ಡ್ಯಾನ್ಸರ್ ಕಾಮಿಡಿಯನ್ ಎಲ್ರಿ ಕರ್ಕೊಂಡ್ ಬಂದಾರ.
ನಮ್ಮ ಮುಸ್ತರಿ ಗೌಡ್ರ ಅಂತ ನೂರಂದಪ್ಪ ಪಾಟೀಲ್
ನೂರಂದಪ್ಪ ಪಾಟೀಲ್ ಸರ್ ಏನಂದಾರ, society members ಅವ್ರ ಏನದ ಅಂದ್ರೆ ಬೀಡಿ ಬಿಕ್ಕೋತಾನೆ ಅವ್ರು ಬಹಳ ಫ್ಯೂಚರ್ ಅಧ್ಯಕ್ಷರು, ಒಳ್ಳೆ ಮನುಷ್ಯ ಅವ್ರು.
society member, ಫ್ಯೂಚರ್ ಅಧ್ಯಕ್ಷರು ಮತ್ತ ಸೊಸೈಟಿ ಇಲ್ಲ ಮಾಡ್ತೇವ್ ಗುರುಗಳೇ.
ಇವಾಗೆ ದುಡ್ಡು ಇಲ್ಲ ಏ ಬಾಲೆ ಬಾಯ್ ಮುಚ್ಚಿ ಬಾಯ್ ಮುಚ್ಚಿ.
ನೋಡ್ರೆ ನಾವ್ ಮಾಡ್ತೇವ್. ನಾವ್ ಇದ್ದೇವಲ್ಲ, ನಾವ್ ಮಾಡ್ತೇವೆ.
ಕಾರ್ಯಕ್ರಮ ಯಾವಾಗ ಶುರು ಮಾಡ್ಲತ್ತೀರಿ?
ಕಾರ್ಯಕ್ರಮ ಅದೇ 7, 7:30 ಹತ್ತಂತ.
ಹಾ, ಸ್ಟಾರ್ಟ್ ಮಾಡಿ. ಬೆಂಕಿ ಆದವ್ರು ಬಿಗ್ ಬಿ ಫ್ಯಾನ್ ಇದ್ದಾರು, ಡ್ಯಾನ್ಸ್ ಮಾಡ್ತಾರಲ್ಲ.
ಏ ಹೊಂಟ್ರ ಭಾರಿ ಕಿಲತ.
ನಮ್ಮ ಉತ್ತರ ಕರ್ನಾಟಕ ಬೆಂಕಿ ಲತ್ತ ಅವ್ರು.
ಇಲ್ಲ ಮದ್ವೆ ಸರಿ ಡ್ಯಾನ್ಸ್ ಮಾಡ್ತೇವ್ರು.
ಏ ಮಾಡಮ್ ಮಾಡಮ್.
ಬೆಂಕಿ ಬಿರುಗಾಳಿ ಬಿ ಐತರಿ ಅವ್ರ ಬೇಕಾದ್ರೆ.
ಒಂದ್ಸಲ ಬಂದಿರ್ಲ ನೀವು ಇಲ್ಲಿ?
ಹ್ಞೂ, ಬಂತೀವಿ.
ಏ ದೊಡ್ಡರಿಗೆ ಹೆಂಗ್ ಮಾತಾಡೋದು ಅಣ್ಣವ್ರೇನು ದೊಡ್ಡ ಸರ್.
ಅದು ಯಾವ್ದೋ ಗಾನ ಆಡಿದ್ಲ ರೀ.
ನಡುವರಾಗ ಕಡದರೆ ಕಡಿಲಿ.
ಕಾಮಿಡಿ ಕಾಮಿಡಿ
ಹೇಳ್ರಿ ಅವ್ರಿಗೆ ಕಾಮಿಡಿ ಹೇಳ್ರಿ ಏನ್ರ ಒಂದು ಯೂಟ್ಯೂಬ್ದಾಗ ಯೂಟ್ಯೂಬ್.
ಕಾಮಿಡಿ ಏ ಇರ್ಬೋದು ಸರ್, ಬೇಡ.
ವೀರಭದ್ರೇಶ್ವರದು.
ಇಲ್ಲ, ಅಡಿಗೆ ಹೆಂಗ ಊಟದ
ಇಲ್ಲ, ಅಡಿಗೆ ಹೆಂಗಾಗಿತ್ತು ಹೇಳ್ರಿ ನಮ್ದು ಅಡಿಗೆ.
ಅಡ್ಗಿ ನಂಬರ್ 1 ಆಗಿ
ಹಾ,
ಕಾರ್ಯದ ಹೆಂಗೈತು ಊಟದ?
ಅಡ್ಗೆ ಒಂದ್ ಜರ ಉಳಿದಿಲ್ಲ.
ಎಲ್ಲಾರ ಹಿಂಗಾಗಿತ್ತು ಅಡ್ಗಿ. ಹಾ, ಈಗ ಹ್ಯಾಂಗ್ ಮಾಡಿದೇವ್ ಅಡ್ಗಿ?
ಗುರುಗಳೇ ಕಲ್ಲಿ ಹಿಂಗ ಓ ಅದೇ ಹಿಂಗೇನೋ ಅಲ್ಲಿ ಪೂಜೆ ಮಾಡ್ಲಕ್ ಹೋಗಿರಿ ಗುರುಗಳಲ್ಲಿ.
ಬೆಸ್ಟ್
ಇಲ್ಲ, ನಮ್ಮ ಅಡಿಗೆದ ಬಗ್ಗೆ ಹೇಳ್ರಿ ನೀವು, ಪೂಜಾ
ಇಲ್ಲಿ ಕಲ್ಲಿ ಪೂಜೆ ಎಲ್ಲ ಹೋಗಿ
ಅಡ್ಗಿ ಬಗ್ಗೆದಾಗ ಇಷ್ಟು ಚೆನ್ನಾಗ್ಯದ ಅಡ್ಗಿ, ಸೂಪರ್ ಆಗ್ಯದ ಅಡ್ಗಿ.
ಬ್ಯಾಡ್ರಿ. ಹಾ
ಅನ್ನಪೂರ್ಣೇಶ್ವರಿ ಏನು ಅದು ಆ ಶಕ್ತಿ, ಶಕ್ತಿ ದೇವಿ ನಿಮ್ಗೆ ಅನ್ನಪೂರ್ಣೇಶ್ವರಿ ಅಡ್ಗಿ ನಂಬರ್ 1 ಆಗ್ಯದ.
ಹಾ, ಅನ್ನಪೂರ್ಣೇಶ್ವರಿ. ಹಾ ಹಾ ಹಾ, ಆ ಮೇಡಮ್ ಅವ್ರಿಗೆ ಬಿ ಕ್ಯಾಟ್ ನೋಡ್ರಿ ನೀವು.
ಅಡಿಗೆ ಸರಿ ಆಗೈತ್ರಿ ಮೇಡಮ್.
ನೋಡಿ ಕೇಳಿ.
ಇವ್ರು ಮಾಡಿಲ್ರಿ ಅದು. ಅವ್ರಿ ಬ್ಲಾಗ್ ಯೂಟ್ಯೂಬ್ ಬ್ಲಾಗ್ ಮಾಡ್ತೀರಿ, ಚಂದಾಗಿತ್ರಿ. ನಮ್ ಸಬ್ಸ್ಕ್ರೈಬರ್ ನೋಡ್ರಿ ಅವ್ರು, ನಮ್ subscriber.
Sir, correct, sir. I looking location for Bidar, no Kalaburagi, Gulbarga, no Gulbarga. ಹಾಂ sir.
He is very hard working personality.
I delivered in before 3 years from Zepto store, sir.
Recently he got breakup sir.
Zepto sir, no sir, no sir. Zero processing charge I will work, sir, because I have no money. Because sir, I already worked some supervisor of Zepto store, sir. Okay okay okay.
ಏನಂದಿ?
Mobile ಕೆಳಗೆ ಬಿದ್ದು ಇಲ್ಲಿ ರೋಡ್ ಮೇಲೆ ಬಿದ್ರಿ, ಇದು ಪೂರ ಇದ್ರ ಮೇಲೆ. ಇಲ್ಲಿ ಬಿದ್ದಾಗ ಏನಾಗ್ಯದ್ರಿ ಅಂತಂದ್ರೆ ಫ್ರಂಟ್ ಕ್ಯಾಮ್ರಾದಲ್ಲಿ ಸ್ವಲ್ಪ ಸ್ಕ್ರ್ಯಾಚ್ ಆಗ್ಯದ್ರಿ. ಅಷ್ಟೇನಾಗಿಲ್ಲ, ಮೇಜರ್ ಆಗಿಲ್ಲ. ನಾ ಆ್ಯಕ್ಚುಲಿ ಅದಕ್ಕೆ ಸ್ಕ್ರೀನ್ ಗಾಡಿ ಹಾಕಿಲ್ಲ ಮ್ಯಾಲ. ಮೊಬೈಲ್ ಮೊದಲು ಮೊಬೈಲ್ ಕಳೆದು ಹೋಗ್ಬಿಡ್ತೀರಿ ಅದು. ಲೈಫ್ ಟೈಮ್ ಸೇವಿಂಗ್ ಮಾಡಿದ್ದು ದುಡ್ಡು ಹಾಕಿ ಐಫೋನ್ ತೊಗೊಂಡು ಯೂಟ್ಯೂಬ್ ಬ್ಲಾಗ್ ಮಾಡ್ಬೇಕಂತ ಸ್ಟಾರ್ಟ್ ಮಾಡಿದ್ದೆ. ಸೊ ಅಲ್ಲಿ ಆ ಮೊಬೈಲ್ ಕಳೆದು ಹೋಗ್ಬಿಡ್ತು. ಅಲ್ಲಿ ಅದೇ ಟೆನ್ಷನ್ ಇನ್ನೂ ಮಾಡ್ಲಿಕ್ಕೆ ಆಗಲ್ಲ ಉಂಟಿಲ್ಲ. ಸೊ ಇದರ ಹಿಂಗೆ ನೀಟ್ ಮಾಡ್ಕೊಂಡು ಹೋಗೋಪ್ಪ ಅಂತ ತಿಳ್ಕೊಂಡು ಮಾಡ್ಲತ್ತೀನಿ ರೀ. ಮತ್ತೆ ಮೊಬೈಲ್ ಬಿತ್ತು, ಮತ್ತೆ ಮೊಬೈಲ್ ಬಿತ್ತು, ಮತ್ತೆ ಅದ್ರ ಸ್ಕ್ರ್ಯಾಚ್ ಹೊಡೆದಾಯ್ತು. ನಿಜ ಹೇಳ್ಬೇಕಂದ್ರೆ ಲೈಫ್ನಾಗ ಏನೋ ಒಂದು ಮಾಡ್ಲಕ್ನು ಅಂಜಿಕೆ ಆಗ್ಲತ್ತವ್ರಿ, ಹೆಜ್ಜೆ ಇಡ್ಲಕ್ನು ಅಂಜಿಕೆ ಆಗ್ಲತ್ತವ. ಏನಾರ ಆಯ್ತದೇನೋಪ್ಪ, ಆದ್ರೆ ಹೆಂಗೆ ಮ್ಯಾನೇಜ್ ಮಾಡ್ಬೇಕಪ್ಪ ಅಂತ ಗೊತ್ತಾಗ್ಲತ್ತಿಲ್ಲ. ಶಿವಾಗೇನೋ ಯೂಟ್ಯೂಬ್ ಚಾನಲ್ ಕ್ಲಿಕ್ ಆಗ್ಲತ್ತಂತ ಖುಷಿದಾಗಿದ್ದೆ ರೀ. ಬಟ್ ಇಂಥ ಟೈಮ್ ಹಿಂಗೆ ಏನ್ರ ಬಟ್ ಅಷ್ಟೇ ನಾ ಮೇಜರ್ ಆಗಿಲ್ಲ ರೀ. ಬಟ್ ಬಿತ್ತು ಇಂಥದ್ರ ಮೇಲೆ ಬಿದ್ದಿ ದೊಡ್ಡ ಉಳಿದಿ ದೊಡ್ಡ ವಿಷಯ ರೀ. ಏನು ಮಾಡಿದೆ?
ಯಾವ್ರಿ ಅವು ಕೋಚರ್ಸ್ ಸರಿ ಕುಣಿಲಕ್ ಹೋದಿ, ಅವು ಸರಿಕೊಂಡ ಹೊಂಟೋಣ ನುಗ್ಗ್ಯಾಗ ನೋಡು.
ಹೊಡೆದು ನನ್ಗೆ
ಹೊಡ್ದಿಲ್ ನೀನೇ ನುಗ್ಗ್ಯಾಗದಲ್ಲ, ಅವಕ್ ಹಿಂಗ್ ಹಿಡ್ದಿ ಹಿಂಗ್ ಹಿಂಗ್ ನುಗ್ಗ್ಯಾಗದಲ್ಲ.
ಅಂತರ ಪಕ್ಕ ಸಬ್ಸ್ಕ್ರೈಬರ್ ನೀವು.
ನೋಡ್ಯಾರ.
ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಣ ನೀವು.
ಇವಾಗ ನಮ್ ದತ್ತು ಏನ್ ಮಾಡ್ತಾರೆ, ನನ್ನ ಕಡೆಯಿಂದ ಕಾಣಿಕೆ ಕೊಡ್ಲತ್ತಾರ ಅವ್ರಿಗೆ.
ಊರಾಗಿನ ಜನ ಸೈಕೋ ಇದ್ದಂಗೆ ಇರ್ತಾಗೆ, ಡ್ಯಾಡ್ ಹಾಕಿ ಕೊಟ್ಟಂದ್ರೆ
ಏ ಗಲ ತಿಳ್ಕೊಂಬನೆ ಕೊಡು, 10 ರೂಪಾಯಿ ಏನೈತದ.
ಇನ್ನು ನನ್ನ ಜೋಕ್
ಕೆಳಗೆ ಕೆಳಗೆ
200 ರೂಪಾಯಿ ಕಾಣಿಕೆ ಜೋರ ನಿಮ್ಮ ಚಪ್ಪಾಳೆ ಬರ್ಲಿ.
ಕುಡ್ಲಿ ಕುಡ್ಲಿ ಅವ್ರು
ಬರ್ರಿ ಬರ್ರಿ ಬರ್ರಿ. ಗೌತಮ್ ಸರ್ ಬರ್ಲಿ ಸರ್, thank you sir.
ಓ, ಎದಕ್ಕೆ ರೊಕ್ಕ ಮಾಡ್ಕೊಳತ್ತೀರಿ?
ಓಕೆ, ಶ್ಯಾಮು ಲೈನ್ ಕುಚ್ಚುಕು ಹಾಡಿದ ಜೋರ ಚಪ್ಪಾಳೆ, ಯಜಮಾನ್ ಜೋರ ಚಪ್ಪಾಳೆ. 5 ರೂಪಾಯಿ ಕೊಡ್ತಾರೆ ಅವ್ರಿಗೆ ಹೇಳಬೇಕು. ಕುಚ್ಚುಕು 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 ಕುಚ್ಚುಕು. ಹೇಳಿ ಹೇಳಿ ಗೌತಮ್ ಸರ್ ಕೊಟ್ಟರೆ 100 ರೂಪಾಯಿ ಹೇಳಿಲ್ರಿ.
ಈ ಕಡೆ ಕರಿ, ಈ ಕಡೆ ಕರಿ ಅವ್ರಿಗೆ.
ಗೌತಮ್ ಸರ್ ಹೇಳಿದ್ರಿ 100 ರೂಪಾಯಿ ಕೊಟ್ಟು.
ಸರ್
ಓಕೆ, ಖಂಡಿತವಾಗಿ ಈಗ ನಮ್ಮ ಕುಚುಕು ಗೀತೆ ಕೇಳ್ತಾರೆ. ಖಂಡಿತವಾಗಿ ಶ್ಯಾಮ್ ಲೈಮನ್ಗೋಸ್ಕರ ಈಗ ಒಂದು ಗೀತೆ ಹಾಡ್ತೀವಿ. ಜೋರ ಚಪ್ಪಾಳೆ ಬರ್ಲಿ. ಓ ಗೆಳೆಯ, ಜೀವದ ಗೆಳೆಯ, ಜೋರ ಚಪ್ಪಾಳೆ.
ನೀವೇ ಕೊಟ್ರೆ 500 ರೂಪಾಯಿ, 500 ರೂಪಾಯಿ ನೀವು ಕೊಟ್ರೆ
ದತ್ತು ಮಗಳಪ್ಪ 10 ರೂಪಾಯಿ ಕೊಡ್ತಾರೆ.
500 ರೂಪಾಯಿ ಕೊಟ್ರ.
ಚಾ ಬೀಳಕ್ ಅವರಲ್ಲಿ ಗರಂ. Okay sir.
ಅದೇ 500 ಕೊಟ್ಟಿಲ್ಲ.
Golden loki, wow wow. ರೊಕ್ಕ ಕೊಡ್ತಾರೆ 10 ರೂಪಾಯಿ ಚಾ ಕುಡಿಯೋ ಅಂತ. ಓಕೆ, ಈಗ ಕೋರಿಕೆ ಮೇರೆಗೆ ಇನ್ನ ಕೊಡ್ತಾವ ಹಸು ಅಮ್ಮಿ. ಕೊಡ್ರಿ ಅವ, ಕೊಡ್ರಿ. ನೀವು ಹೊಂಟ್ರಿ ಬರ್ರಿ. ಓಕೆ, ಜೋರ ಚಪ್ಪಾಳೆ ಬರ್ಲಿ ತಾಯಂದ್ರಿ, ಜೋರ ಚಪ್ಪಾಳೆ ಬರ್ಲಿ. ಅಕ್ಕ ಹೆಸರು ಹೇಳ್ರಿ.
ನಾವಾಗೇನ್ ಮಾತಾಡ್ಲಿಲ್ಲ ಸರ್.
ನಾಲ್ಕು. ಓಕೆ.
ಅವ್ರಿಗೆ ಬರ್ಲಕ್ ಇಷ್ಟ ಇರ್ಲಿ, ಬರ್ಬೇಕಂತ. ಇಲ್ಲಿ ಸ್ಟೇಜ್ ಮೇಲೆ ಬರೋದ್ ನಂಗೆ ಇಷ್ಟನೇ ಇದ್ದಿಲ್ರಿ. ಆಮೇಲೆ ನಮ್ಮ ದೋಸ್ತರು ನಿಂತಾರ ನೋಡ್ರಿ, ಅವರೇ ಕಳಿಸ್ರ ಸ್ಟೇಜ್ ಮೇಲೆ ಅವಾಗ.
ತಿರ್ಗಿ ನೋಡಿಲ್ಲ ನೋಡಿ ಮಗ.
ನೀ ಹಾಡ ಆಡ್ಬೇಡ.
ನಮ್ಮೆಲ್ಲ
ಓ ನೀವ್ ಯಾರ್ರಿ?
ಅಣ್ಣನ ಭಾಷಣ ಹೆಂಗಿತ್ತು? ಅಣ್ಣನ ಭಾಷಣ ಹೆಂಗಿತ್ತು ಅಣ್ಣ?
ಬೆಂಕಿ ಅವನು.